ಡೈರೆಕ್ಟರೇ ಬೇರೆ ಪ್ರೊಡ್ಯೂಸರೇ ಬೇರೆ ಆ್ಯಕ್ಟರ್ ಮನೆ ಮಗನೇ ಆ ಥಿಯೇಟರ್ ಓನರಿಗೆ ಇಟ್ಕೊಂಡು ಹೊಡಿತಾರೆ ಈಗ ಮೋದಿ ಅವರು ಯುಕ್ರೇನು ಮತ್ತು ರಷ್ಯಾ ಯುದ್ಧ ನಿಲ್ಲಿಸ್ಬೋದು ಗಾಜಾನಲ್ಲಿ ಬಾಂಬಿಂಗ್ ನಿಲ್ಲಿಸಬಹುದು ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ ಉಳ್ಕೊಂಡು ನಮಗೆ ಹೇಳೋಕ್ಕಾಗೋದು ಹಾಗೆ ನಡೆಸಬೇಕು ಕಾರ್ಯಾಚರಣೆ ನಡೆಸಬೇಕು ಅಂದರೆ ಆ ರಾಜ್ಯದ ತನಿಖಾ ತಂಡಗಳ ಸಹಕಾರ ನಮ್ಗೆ ಬೇಕಾಗ್ತದೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾಗ ನಮಗೆ ಅಲ್ಲಿ ಆ ದೇಶದ ತನಿಖಾ ಸಂಸ್ಥೆಗಳು ನಮಗೆ ಕೋಆಪ್ರೇಟ್ ಮಾಡಿಲ್ಲ ಅಂದ್ರೆ ಆಗೋದಿಲ್ಲ ಆಮೇಲೆ ಅವರು ಸ್ಟೇಟ್ ರೆಕಮೆಂಡೇಶನ್ ಮೇಲೆ ಕೆಲಸ ಮಾಡಲ್ಲ ಸೆಂಟ್ರಲ್ ಗೌರ್ಮೆಂಟ್ ರೆಕಮೆಂಡೇಶನ್ ಮೇಲೆ ಕೆಲಸ ಮಾಡ್ತಾರೆ ಈಗಾಗಲೇ ಸಿದ್ದರಾಮಯ್ಯನವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಕಳಿಸ್ಕೊಟ್ರು ಯಾಕೆ ಮಾಡಿಲ್ಲ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿದ್ರೆ ಇದು ಕಮ್ಸ್ ಎನ್ ಆರ್ಡಿನರಿ ಸಿಟಿಸನ್ ಅದಾದಮೇಲೆ ಇವ್ರು ಹೇಳಬೇಕಲ್ಲ ವಿಜೇಂದ್ರ ಅವರು ಅಶೋಕ್ ಅವರು ಒಂದು ಲೆಟ್ರ್ ಬರೀಬೇಕಾಗಿತ್ತು ಇಷ್ಟೋದ್ರಲ್ಲಿ ಇದು ಏನು ಈ ನಮ್ಮ ಮೈತ್ರಿ ಪಾರ್ಟ್ನರ್ ಯಾರಿದ್ದಾರೆ ಇವರು ಸರಿಯಾಗಿ ನಡೆಸ್ತಾ ಇಲ್ಲ ರಾಜ್ಯದ ಘನತೆ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಇಂಥ ಕೃತ್ಯಗಳಿಗೆ ನಾವು ಸಪೋರ್ಟ್ ಮಾಡೋದು ಬೇಡ ಇವರು ಮೈತ್ರಿ ಮುರಿದು ಮುರಿದ್ಬಿಟ್ಟು ನೀವು ರಾಜ್ಯದ ಸ ರಾಜ್ಯ ಸರ್ಕಾರದ ಏನು ತನಿಖಾ ಸಂಸ್ಥೆಗಳಿದೆ ಅವರಿಗೆ ಸಂಪೂರ್ಣವಾದಂಥ ಸಹಕಾರ ನಿಮ್ಮ ಎನ್ ಐ ಎ ಮುಖಾಂತರ ಸಿ ಬಿ ಐ ಮುಖಾಂತರ ಸಿ ಎ ಬೇರೆ ಯಾವುದಾದ್ರು ತನಿಖೆ ಸಂಸ್ಥೆಗಳಿದ್ರೆ ಕೇಂದ್ರದ ತನಿಖೆ ಅವ್ರ ಜೊತೆ ಕೋಆಪ್ರೇಟ್ ಮಾಡಿ ಅಂತ ಬರಿಬೋದಾಗಿತ್ತಲ್ಲ ಯಾಕೆ ಬರ್ದಿಲ್ಲ ಯಾಕೆ ಇನ್ನಾನು ಮೈತ್ರಿ ಯಾಕೆ ಇನ್ನಾನು ಇಟ್ಕೊಂಡಿದ್ದಾರೆ ಹುಬ್ಳಿನಲ್ಲಿ ತೋರಿಸಿದಂಥ ಆಸಕ್ತಿ ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಬಿ ಜೆ ಅವರು ಯಾಕೆ ಈ ಎಮ್ ಎಲ್ ಸಿ ಚುನಾವಣೆನಲ್ಲೂ ಕೂಡ ಮೈತ್ರಿ ಮಾಡ್ಕೊಂಡಿದ್ದಾರೆ ಇದಾಗಿರೋ ತಪ್ಪು ಇಂಥದ್ದು ಆಗಬಾರ್ದು ಸಂತ್ರಸ್ತರಿಗೆ ನಾವು ನ್ಯಾಯ ಕೊಡಿಸ್ತೀವಿ ನಾವು ಕೆ ರಾಜ್ಯ ಸರ್ಕಾರ ಬೆನ್ನೆಲುವಾಗಿ ನಿಂತ್ಕೋತೀವಿ ಅಂತ ಇನ್ನೂ ಕೂಡ ಅವ್ರ ಬಾಯಿಂದ ಬಂದಿಲ್ಲ ಅಲ್ಲ ಈಗ ಮೋದಿಯವರು ಯುಕ್ರೇನು ಮತ್ತು ರಷ್ಯಾ ಯುದ್ಧ ನಿಲ್ಲಿಸ್ಬೋದು ಗಾಜಾನಲ್ಲಿ ಬಾಂಬಿಂಗ್ ನಿಲ್ಲಿಸ್ಬೋದು ಪ್ರಜ್ವಲ್ ರೇವಣ ಎಲ್ಲಿದೆ ಅಂತ ಹುಡ್ಕೊಂಡು ನಮಗೆ ಹೇಳೋಕ್ಕಾಗೋದಿಲ್ಲ ನಮ್ಗೆ ಅದು ನಮಗೆ ಕಾನೂನಾತ್ಮಕವಾಗಿ ಆ ಶಕ್ತಿ ಇದ್ದರೆ ನಾವು ಇದ್ವಿ ಆದರೆ ಎಸ್ ಐ ಟಿ ಅವ್ರ ಕೆಲಸ ಮಾಡ್ತಾ ಇದ್ರೆ ಪ್ರಿಲಿಮಿನರಿ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನೇ ಬಂದಿಲ್ಲ ಇನ್ನೂ ರಿಪೋರ್ಟು ನಾವು ಪ್ರೈಮ್ ಗೆ ಇನ್ನೂ ನಾವು ವಿಚಾರಣೆನೇ ಮಾಡಿಲ್ಲ ಇವರೇ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಏನಕ್ಕೆ ಸಿ ಬಿ ಐ ಕೊಡಬೇಕು ನೀವು ಮುಚ್ಚಾಕ್ಲಿಕ್ಕಾ ನಿಮ್ಮ ಮೈತ್ರಿ ಪಾರ್ಟ್ನರ್ಸ್ ಯಾರಿದ್ದಾರೆ ನಿಮ್ಮ ಸಂಸದರು ಯಾರಿದ್ದಾರೆ ಅವರಿಗೆಲ್ಲ ನೀವು ಬೇ ಇದು ಕೊಡ್ಲಿಕ್ಕ ಅವರಿಗೆಲ್ಲ ಫ್ರೀ ಪಾಸ್ ಕೊಡ್ಲಿಕ್ಕ ನಾವು ಫೈನ್ ಬರಲಿ ಪ್ರೈಮ್ ಅಕ್ಯೂಸ್ ಜಾರಿದ್ದಾರೆ ವಿಚಾರಣೆ ಮಾಡೋಣ ರಿಪೋರ್ಟ್ ಕೊಡೋಣ ಆಮೇಲೆ ಸಮಂಜಸ ಇಲ್ಲ ಅಂದ್ರೆ ನೋಡೋಣ ಏನು ಮಾಡ್ಬೋದು ಅಂತ ಹೌದು ಅವರೇ ಕೊಡಬೇಕು ಕೊಡ್ಬೇಕು ಈಗ ನೀವೇ ಹೇಳ್ರಿ ಈಗ ಇಲ್ಲಿ ನಿಮ್ಮ ಎಂ ಬಿ ನಗರ್ ಪೊಲೀಸ್ ಸ್ಟೇಷನ್ ಅವರು ಹೋಗ್ಬಿಟ್ಟು ಛತ್ತೀಸ್ಗಢ ಲೋಕಲ್ ಕಾರ್ಪೊರೇಷನ್ ಮಾಡೋಕಾಗ್ತದೆ ಸರ್ ಆಲ್ಟರ್ನೇಟಿವ್ ಇದೆ ಅಲ್ಲ ಅದಕ್ಕೆ ಬರ್ದಿರೋದಲ್ಲ ನಾವು ಹೇಳ್ತಾ ಇದೀವಿ ಕೋರ್ಟಿಗೆ ಯಾಕೆ ಹೋಗ್ಬೇಕು ನಾವು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅನ್ನ ಸಸ್ಪೆಂಡ್ ಮಾಡೋಕೆ ನೀವೇ ಮಾಡ್ಕೊಡಿ ಎಮ್ ಇಸ್ ನಾವು ಕೊಟ್ಟಿದ್ದೀವಿ ಸಿದ್ದರಾಮಯ್ಯ ಅವರೇ ಬರ್ತಿದಾರಲ್ಲ ಅದೇ ಮುಚ್ಚ ಯಾಕೆ ಮಾಡ್ತಾರೆ ರೀ ಅವರು ಅವರು ಎಲ್ಲ ಜೊತೆಗೆ ಇದಾರೆ ಅಮಿತ್ ಶಾ ಅವರೇ ಇದಕ್ಕೆ ಪ್ರೊ ಡೈರೆಕ್ಟರ್ ಅಂತ ಹೇಳಿದ್ಮೇಲೆ ದೇವರಾಜೇಗೌಡ್ರು ನೀವು ಹಿಂಗೆ ಕೇಳಿದ್ರೆ ನಾನು ಏನೇನಿದ್ರು ಅಮಿತ್ ಶಾ ಅವರೇ ಡೈರೆಕ್ಟರ್ ಇದಕ್ಕೆ ಅಂತ ದೇವರಾಜೇಗೌಡ್ರೆ ಹೇಳಿರೋದಲ್ವಾ ಸುಮ್ನೆ ಪ್ರೊಡ್ಯೂಸರ್ ಈಗ ಏನಾಗ್ಬಿಟ್ಟಿದೆ ಇವರು ಬಿಜೆಪಿಯವರು ಜೆ ಡಿ ಎಸ್ ಅವರು ಏನ್ ಮಾಡ್ತಾ ಇದ್ದಾರೆ ಡೈರೆಕ್ಟರೇ ಬೇರೆ ಪ್ರೊಡ್ಯೂಸರೇ ಬೇರೆ ಆಕ್ಟರ್ ಮನೆ ಮಗನೇ ಆ ಥಿಯೇಟರ್ ಓನರಿಗೆ ಇಟ್ಕೊಂಡು ಹೊಡಿತಾ ಇದಾರೆ ಆ ಯಾರು ಯಾರೋ ಒಬ್ರು ಯಾರೋ ಪ್ರ ಪ್ರದರ್ಶನ ಮಾಡಿರ್ತಾರೆ ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ಮೇಲೆ ಪಿಕ್ಚರ್ ಹಾಕಿದಾರಪ್ಪ ಆ ಥಿಯೇಟರ್ ಓನರಿಗೆ ಯಾಕೆ ನೀವು ಹೊಡಿತಾ ಇರೋದು ಹುಡುಕ್ತಾ ಇರೋದು ನೀವು ಯಾರು ಪ್ರೊಡಕ್ಷನ್ ಮಾಡಿದ್ದಾರೆ ಆ್ಯಕ್ಟರ್ ಯಾರಿದ್ದಾರೆ ಡೈರೆಕ್ಟರ್ ಯಾರು ಅವ್ರಿಗೆ ಹಿಡಿರಪ್ಪ ಎಲ್ಲರಿಗೂ ಈಗ ನಾ ಈ ನೋಡಿ ಪ್ರಾಬ್ಲಮ್ ಏನಾಗ್ತಾ ಇದೆ ಗೊತ್ತಾ ಸರ್ ನಾವಿರ್ಬೋದು ನಾವಂದರೆ ರಾಜಕಾರಣಿಗಳಿರ್ಬೋದು ತಾವಿರ್ಬೋದು ಮಾಧ್ಯಮದವ್ರು ಇರ್ಬೋದು ಹೆಚ್ಚಾಗಿ ಇದ್ರ ಮೇಲೆ ಗಮನ ಕೊಟ್ಟ ಆ ಸಂತ್ರಸ್ತರದ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ಲ ಆ್ಯಸ್ ಅ ಗೌರ್ಮೆಂಟ್ ನಮ್ಮದು ಫಸ್ಟ್ ರೆಸ್ಪಾನ್ಸಿಬಿಲಿಟಿ ಏನಿರೋದು ಸಂತ್ರಸ್ತರಿಗೆ ನ್ಯಾಯ ಒದಗಿಸೋದು ಸಂತ್ರಸ್ತರಿಗೆ ಒಂದು ಧೈರ್ಯ ತುಂಬ ಕೆಲಸ ಮಾಡಬೇಕು ನಾವು ಬನ್ನಿ ನೀವು ಕಂಪ್ಲೇಂಟ್ ಕೊಟ್ಟರೆ ನಾವು ನಿಮಗೆ ರಕ್ಷಣೆ ಕೊಡ್ತೀವಿ ಅಂತ ಅದಾದಮೇಲೆ ಇವೆಲ್ಲ ಸೊ ಅದರಿಂದ ನಮ್ಮ ಏನು ನಮ್ಮ ನಡೆ ಏನಿದೆ ಮೊದಲನೇದಾಗಿ ಸಂತ್ರಸ್ತರ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡಿ ಈ ಏನು ನಿಜಾಂಶವನ್ನು ತಿಳ್ಕೊಳೋದು ಮೊದಲನೇ ಇಲ್ಲ ನೋಡಿ ಮಾನಸಿಕವಾಗಿ ಬಹಳಷ್ಟು ಇದು ಆಗಿದೆ ಇವ್ರಿ ನಾ ಗಾಳಿ ಸುದ್ದಿ ಏನಿದೆ ಅಂತ ಬಹಳಷ್ಟು ಜನ ಸಂತ್ರಸ್ತರು ಅಹ್ ಏನು ಸ್ಯೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅಂತ